Welcome back to my channel. ನಾನು ನಿಮ್ಮ ಲತಾ ರಾಜು. ಸೊ ಈ ವ್ಲಾಗ್ ಬಂದುಬಿಟ್ಟು ಅವತ್ತು ಹಾಗೆ ಸುಮ್ಮನೆ ಕುತ್ಕೊಂಡಿದ್ವಿ, ಊಟ ಎಲ್ಲ ಆಯಿತು, ವಾಕಿಂಗ್ ಮಾಡ್ಕೊಬಂದ್ರಾಯ್ತು ಒಂದು ರೌಂಡು ಅಂತ ಹೇಳಿ. ಅಂದರೆ ಅದೇ ನಮ್ಮ ಮನೇಲಿ ಮೈದನ ಮಗಳ ಇದ್ಲಲ್ಲ, ಆ ಪಾಪು ನೋಡೋಕೆ ಹೋಗಬೇಕಿತ್ತು. ಯಾವಾಗ ಹೋಗೋಕ್ಕಾಗುತ್ತೋ, ಹೋಗೋದಂದರೆ ಅರ್ಜೆಂಟ್ ಆಗಿಬಿಡ್ತೈತಿ. ಅದಕ್ಕೆ ಪಾಪುಗೆ ಬಟ್ಟೆ ಏನಾದ್ರು ತಗೊಬಂದು ಇಟ್ಕೊಳ್ಳೋಣ. ಈಗ ಚಿಕ್ಕದಿರುತ್ತಲ್ಲ, ಏನು ತೊಗೊಂಡ್ರು ಸರಿ ಅಂತ ಅನ್ಸಲ್ಲ ಬಟ್ಟೆ. ಈಗ ಡೈಲಿ ಯೂಸಿಗೆ ಬಟ್ಟೆ ತಗೊಬಂದ್ರಾಯ್ತು ಅಂತ ಹೇಳಿ ನಮ್ಮನೆ ಹಿಂದ್ಗಡೆನೇ ಏನು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಸಿಗೋಂಥ ಅದೇ ಝೂಡಿಯಾ ಇತ್ತಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಸಿಗುತ್ತೇನೋ ಅಂತ ಹೇಳಿ ಝೂಡಿಯಾದಾಗ ನೋಡ್ಕೊಬರೋಣ ಅಂತ ಹೇಳಿ ಝೂಡಿಯಾಕ್ಕೆ ಹೊರಟ್ವಿ ನೋಡ್ರಿ. ಅಲ್ಲೆಲ್ಲ ಬಾರ್ನ್ ಬೇಬಿಗೆ ಸಿಗೋದೇ ರೇರು. ಚಿಕ್ಕ ಚಿಕ್ಕವು ಇರ್ತಾವೆ, ಬಟ್ ಅದು ಎಲ್ಲ ಅಷ್ಟು ಸ್ಮೂತಾಗಿರೋ, ಅಂದರೆ ಈಗ ಹುಟ್ಟಿರೋ ಮಕ್ಕಳಿಗೆ ಸಿಗೋ ಅಷ್ಟು ಸ್ಮೂತಾಗಿರೋ ಬಟ್ಟೆ ಸಿಗಲಿಲ್ಲ ನನಗೆ. ನನಗೇನೋ ನೀವು ನಂಗೆ ತಿಳಿದ ಮಟ್ಟಿಗೆ ಚಿಕ್ಕ ಮಕ್ಕಳಿಗೆ ನೀವು ಬೆಸ್ಟು ಅಂತ ಹೇಳಿದರೆ ಅವಕ್ಕೆ ಸಂಬಂಧಪಟ್ಟಿರೋ ಚಿಕ್ಕ ಮಕ್ಕಳ ಬಟ್ಟೆ ಅಂಗಡಿ ಇರುತ್ತಲ್ಲ, ಅಲ್ಲೇ ಬೆಸ್ಟು. ಈ ಮಾಲ್ಗಳೊಳಗೆಲ್ಲ ಯೂಸೇ ಇಲ್ಲ ಅಂತ ಅನ್ನಿಸ್ತು ನನಗೆ. ಮ್ಯಾಕ್ಸಿಗೆ ಹೋದೆ, ಝೂಡಿಯಾಕ್ಕೆ ಹೋದೆ. ಅದಾದಮೇಲೆ ನೆಕ್ಸ್ಟ್ ಫ್ಯಾಷನ್ ಫ್ಯಾಕ್ಟ್ರಿ ಅಂತ ಹೇಳೈತಿ, ಅಲ್ಲೆಲ್ಲ ಹುಡುಕಿದ್ರೂ ಜಸ್ಟ್ ವರ್ಕ್ ಇರೋವು, ನೆಟ್ಟೆಡ್ಡು ಮತ್ತು ಸ್ಮೂತಾಗಿರೋ ಬಟ್ಟೆನೂ ಇತ್ತು. ಬಟ್ ಆ ಬಟ್ಟೆ ನೋಡಿಬಿಟ್ರೆ ಹಳೇ ಬಟ್ಟೆ ಕಂಡಂಗೆ ಕಾಣಿಸ್ತಾ ಇತ್ತು. ಅವು ನೋಡಿದರೆ ಬ್ರ್ಯಾಂಡು ಬ್ರ್ಯಾಂಡು ಅಂತ ಹೇಳ್ತಾರೆ. ಆ ಬ್ರ್ಯಾಂಡ್ ನಾನು ಮನೇಲಿ ಒರೆಸೋ ಬಟ್ಟೆನೂ ಸಹ ಅಷ್ಟು ಕ್ಲೀನ್ ಇರ್ತಾವೆ. ಅಷ್ಟು ಒಂಥರ ತಿನ್ನಾಗಿ ನೋಡೋಕ್ಕೇನೆ ಹಳೆ ಹಳೆ ಕಂಡಂಗೆ ಕಾಣ್ತಾ ಇದ್ವು. ಅಲ್ಲಿ ನೋಡ್ರಿ, ಇದು ಪಕ್ಕಕ್ಕೆ 50% ಆಫು ಅಂತ ಹೇಳಿತ್ತು. ಸೊ 50% ಆಫ್ ಅಂದರೆ ಕಡಿಮೆ ಇರ್ಬೋದೇನೋ ಅಂದ್ಕೊಂಡೆ ನಾನು. ಇದಕ್ಕೆ 1900 ಅಂತೆ. 50% ಆಫಿಗೆ 1900 ಅಂದರು. ಯೂಸ್ ಇಲ್ಲ ಬಿಡು ಅಂದ್ಕೊಂಡು ಅವತ್ತು ಹಾಗೆ ಬಂದಿದ್ದೆ. ಅದ್ರದ್ದೇನು ನೆಕ್ಸ್ಟೂ ಕೂಡ ಒಂದಿನ ಬೇಗನೆ ಊಟ ಕೆಲಸ ಎಲ್ಲ ಮುಗ್ದಿತ್ತು. ಮತ್ತು ಮನೆಯಲ್ಲೂ ಸ್ವಲ್ಪ ಗ್ರಾಸರೀಸ್ ಖಾಲಿ ಆಗಿತ್ತು. ಹಾಗಾಗಿ ಡಿ ಮಾರ್ಟಿಗೆ ಅಂತ ಹೊರಟಿದ್ವಿ. ಸೊ ಡಿ ಮಾರ್ಟಿಗೆ ಹೋಗ್ಬೇಕಾದ್ರೆ ಏನಾಯಿತು, ಅದೇ ಅಲ್ಲಿ ನೋಡೋಣ ಡಿ ಮಾರ್ಟಿಗೆ ಮಾತ್ರ ನಂಗೆ ತಿಳಿದ ಮಟ್ಟಿಗೆ ಬಾರ್ನ್ ಬೇಬಿಗೆ ಅಲ್ಲಿ ಹುಟ್ಟಿದ 1 ಮಂತಿಂದ ಹಿಡಿದು ಅಪ್ ಟು ನೀವು ವರ್ಷದ ಒಳಗಡೆ ಬೇಬಿಗಳಿಗಂತೂ ಚೆನ್ನಾಗೇ ಸಿಗ್ತವು, ಚೆನ್ನಾಗಿರ್ತವೆ ಬಟ್ಟೆ ಮಾತ್ರ ಅಲ್ಲಿ. ನಾನು ಆಲ್ಮೋಸ್ಟ್ ಡಿ ಮಾರ್ಟ್ಗೆ ಹೋದ್ರಾಯ್ತು ಅಂಥೇಳಿ ಡಿ ಮಾರ್ಟ್ಗೆ ಹೋದಾಗಲೇ ಚೆಕ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಸುಮ್ಮ ಬಂದಿದ್ದೆ ಅವತ್ತು. ಬಟ್ ಯಾವಾಗ ತೊಗೊಂಬಂದು ಇಟ್ಕೊಂಡ್ಬಿಟ್ರೆ ಅರ್ಜೆಂಟಾಗಿ ಹೋಗಕ್ಕೆ ಬರ್ತೈತಿ ಅಂತಂತ ಹೇಳಿ ಹುಡ್ಕಕ್ಕೆ ಹೋದ್ರೆ ಸಿಗಲ್ಲ ಆ ಟೈಮಲ್ಲಿ ಚೆನ್ನಾಗಿರೋ ಅಂತ. ಒಟ್ಟಲ್ಲಿ ಫ್ರೀ ಇದ್ದಾಗ ಎತ್ಕೊಬಂದು ಇಟ್ಟರಾಯ್ತು ಅಂತ ಹೇಳಿ ಅವತ್ತು ಹೋಗಿದ್ವಿ. ಬಟ್ ಅವತ್ತು ಸಿಗಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಈಗ ಡಿ ಮಾರ್ಟ್ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ನಂಗೆ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಅಂತೂ ನಂಗೆ ಸಿಗ್ತವು ಅಂತ 100% ಐತಿ. ನಾನು ಯಾವಾಗ ಹೋದಾಗಲೂ ಅದೇ ಚಿಕ್ಕ ಮಕ್ಕಳ ಬಟ್ಟೆನ ಫಸ್ಟ್ ನೋಡ್ತಾ ಇರ್ತೀನಿ ಬಟ್ಟೆ ಸೆಕ್ಷನಿಗೆ ಹೋದಾಗ.
ಹಾಗಾಗಿ ಡಿಮಾರ್ಟಿಗೆ ಬಂದ್ವಿ. ಬಟ್ಟೆ ಮಾತ್ರ ತುಂಬ ಚೆನ್ನಾಗಿರೋವೇ ಸಿಕ್ಕು ನಮಗೆ. ಸೊ ನೆಕ್ಸ್ಟ್ ತಗೊಂಡು ಬಂದ ತಕ್ಷಣ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡ್ರಿ ಬಟ್ಟೆ ಎಷ್ಟು ಚೆನ್ನಾಗಿದಾವೆ ಫ್ರಾಕ್ಗಳು ಹೆಣ್ಮಕ್ಳಿಗೆ ಅಂತ ಹೇಳಿ. ಹೆಣ್ಮಕ್ಳ ಬಟ್ಟೆನೇ ಚಂದ, ನೀವೇನೇ ಹೇಳಿ ಚಿಕ್ಕ ಹೆಣ್ಮಕ್ಳ ಬಟ್ಟೆನೇ ಚಂದ. ನಮಗೆ ನಿಯರ್ ಆಗೋದ್ರಿಂದ ಡಿಮಾರ್ಟಿಂದ ತೊಗೊಬಂದೆ.
ಮತ್ತು ಝೂಡಿಯಾಕ ಮತ್ತೆಲ್ಲಿ ಹೋಗಿದ್ದೆ? ಮ್ಯಾಕ್ಸು ಝೂಡಿಯಾ ಅಷ್ಟಲ್ಲ? ಹಾಂ, ಫ್ಯಾಷನ್ ಫ್ಯಾಕ್ಟ್ರಿಯಲ್ಲೆಲ್ಲ ಹೋಗಿದ್ನಲ್ಲ. ಸೊ ಏನಕ್ಕೆ ಹೋಗಿದ್ದೆ ಅಂತ ಹೇಳಿದ್ರೆ ನೀವು ಹಿಂದಿನ ಬ್ಲಾಗ್ನಾಗ ನೋಡಿರ್ತೀರಿ. ಜಸ್ಟ್ ನಾನು ಹೋಗಿ ಬಂದೆ, ಯಾಕೆ ಹೋದೆ ಅಂತ ಹೇಳಿ ಹೇಳಿದ್ದಿಲ್ಲ. ಈಗ ನೋಡ್ರಿ, ಇಲ್ಲಿ ನಮ್ಮ ಮನ್ಯಾಗ ಒಂದು ಸಣ್ಣದೊಂದು ಕೂಸು ಬಂದಿತ್ತಲ್ಲ, ನಮ್ಮ ಮೈದ್ನನ ಮಗಳು, ನಮ್ಮ ಮಗಳು ಅಕ್ಕಿಗೆ ಅಂಥೇಳಿ ಡ್ರೆಸ್ ತರಕಂತ ಹೋಗಿದ್ವಿ. ಆ ಹುಡುಗಿನ ಇನ್ನೂ ನೋಡೋಕೆ ಹೋಗಿಲ್ಲ ನಾವು. ಸೊ ಹೋಗ್ಬೇಕು, ಅದಕ್ಕೋಸ್ಕರ ಅಕ್ಕಿಗೆ ಅಂತೇಳಿ ಒಂದು ಸಣ್ಣ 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 ಒಂದಿಷ್ಟು ಫ್ರಾಕ್ಗಳು ತಗೊಬಂದೇವಿ. ಸೊ ನೋಡ್ರಿ, ಇದು ಹ್ಯಾಂಗೈತಿ. ಇದು ನೋಡ್ರಿ, ಯೆಲ್ಲೋ ಕಲರ್ ಎಷ್ಟು ಮಸ್ತ್ ಐತಿ. ಒಂಥರ ನೋಡಾಕನ ಒಂಥರ ಚಂದ ಅಂತ ಅನಿಸ್ತೈತಿ ನೋಡ್ರಿ. ಸಣ್ಣ ಹುಡುಗರು, ಅದ್ರಾಗ ಹೆಣ್ಮಕ್ಳು ಬಟ್ಟಿ ನೋಡಾಕನ ಚಂದ. ಇದೊಂದು, ಆಮೇಲೆ ಇದು ಒಂದು, ಇದನ್ನು ಕಲರ್ ನೋಡ್ರಿ ಎಷ್ಟು ಚಂದ ಐತಿ, ಫ್ರಾಕ್ ಥರ ಸಖತ್ತಾಗದವು. ಆಮೇಲೆ ಇದು ಒಂದು ಒಂಥರ blue colour, sky blue colour, light colour, ಚಂದ ಕಾಣಿಸ್ತತಿ, ಮಸ್ತ್ ಐತಿ. ಒಂಥರ ಸಣ್ಣ ಹುಡುಗರು ಹೆಣ್ಮಕ್ಳಿಗೆ ಬಟ್ಟಿನ ಚಂದ. ಆಮೇಲೆ ಇದೊಂದು ಒಂದು ಫುಲ್ ಸ್ಲೀವ್ ಇಂದೊಂದು ಥರ ಸ್ವೆಟರ್ ಥರನೂ ಆಗಲಿ ಟೋಪಿ ಥರನೂ ಆಗಲಿ ಅಂಥೇಳಿ ಇದೊಂದು ಫುಲ್ ಟೀ ಶರ್ಟ್. ಸೊ ಒಂದು ಮೂರು ಚಡ್ಡಿಗಳು. ಸೊ ಇಷ್ಟು ತಗೊಬಂದೇವಿ ಅಕ್ಕಿಗೆ ಅಂಥೇಳಿ. ಅಕ್ಕಿ ನೋಡಕ್ಕೆ ಹೋಗ್ಬೇಕು, ಯಾವಾಗ ಹೋಗೋದಾಕತ್ತೆ ನೋಡೋಣ. ಸೊ ಮುಂದೆ ಯಾವಾಗಾರ ಹೋದ್ರೆ ಅರ್ಜೆಂಟಿಗೆ ಆಗಲ್ಲ ಅಂಥೇಳಿ ಫ್ರೀ ಇದ್ವಲ್ಲ ಅಂತ ಹೇಳಿ ಹೋಗಿದ್ವಿ. ಸೊ ಅಲ್ಲೆಲ್ಲ ಸಿಗಲಿಲ್ಲ, ಹಾಗಾಗಿ ಡಿ ಮಾರ್ಟಿಗೆ ಹೋಗಿ ಡಿ ಮಾರ್ಟಲ್ಲಿ ತಗೊಬಂದಿದ್ದೀವಿ. ಸೊ ನೆಕ್ಸ್ಟ್ ಅಕ್ಕಿ ನೋಡಕ್ಕೆ ಹೋಗೋದು ಒಂದೇ ಬಾಕಿ ಐತಿ. ಇಷ್ಟ್ರಾಗ ಅಕ್ಕಿ ನೋಡಿ ಬರ್ತೇವೆ ನಾವು. ನಿಮ್ಮ ಜೊತೆಗೂ ನಾನು ಶೇರ್ ಮಾಡ್ಕೊಂತೀನಿ ನಮ್ಮ ಮಗಳು ಹೆಂಗೆ ಅದಾಳ ಏನು ಅಂತ ಹೇಳಿ. ಸೊ ಕಾಯ್ತಾ ಇರ್ರಿ, ಬರ್ರಿ, ಮುಂದೆ ನಿಮ್ಗೆ ತೋರಿಸ್ತೀನಿ.
ಸೊ ಆ ವಿಡಿಯೋ ಮತ್ತು ಈ ವಿಡಿಯೋ ಎಲ್ಲಾದರೂ ಒಟ್ಟಿಗೆನೇ ಹಾಕ್ಬಿಟ್ರಾಯ್ತು ಅಂತ ಹೇಳಿ ಫೈನಲಿ ಹೋಗಿ ಕೂಸು ನೋಡ್ಕೊಂಡ್ವಿ. ಖುಷಿ ಆಯ್ತು ಒಂಥರ. ಈಟ ಕೈ ಕಾಲು ಒಂಥರ ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳಾಗಿಯೇ ಇರಬೇಕು, ಅದ್ರಾಗ ಹೆಣ್ಮಕ್ಳು ನೋಡೋಕ್ಕೆ ಒಂಥರ ಚಂದ. ಸೊ ಜಾತ್ರೆ ದಿನವೇ ನೈಟ್ ಹೋಗ್ತೇವೆ ಅಂತ ಹೇಳಿದ್ನಲ್ಲ, ಹೋಗಿ ಬಂದೆ ನಾನು. ಒಂದು ಸ್ವಲ್ಪ ಹೊತ್ತು ವಿಡಿಯೋ ಜಾಸ್ತಿ ತೊಗೊಂಡಿಲ್ಲ, ಪಾಪನ ಮುಖ ತೋರ್ಸೋಕ್ಕೆ ಇನ್ನೂ ಚಿಕ್ಕದು 1 ಮಂತ್ ಬೇಬಿ ಅಷ್ಟೇ. ಸುಮ್ಮನೆ ಅದು ದೃಷ್ಟಿ ಆದರೆ ಚಂದಲ್ಲ, ಹುಷಾರಿಲ್ದಂಗೆ ಆಗ್ಬಿಡ್ತಾವೆ ಹುಡುಗರಿಗೆ ಅಂಥೇಳಿ. ಸೊ ಮುಖ ಗಿಖ ಏನು ತೋರಿಸಿಲ್ಲ ನಾನು. ಬಟ್ ನೆಕ್ಸ್ಟ್ ಇಷ್ಟರಲ್ಲೇ ನಾನು ಪಾಪು ಮುಖನ <laughs> ರಿವ್ಯೂ ಮಾಡ್ತೀನಿ. ಬಟ್ ಈಗಲೇ ಬೇಡ ಚಿಕ್ಕ ಮಗು ಅಂತ ಹೇಳಿ ಅಷ್ಟೇ. ಒಂದು ಸ್ವಲ್ಪ ಅವಳು ಸ್ವಲ್ಪ ಸ್ಮೂತ್ ಇದ್ದಾಳೆ, ಹಾಗಾಗಿ ಏನಾದರೂ ದೃಷ್ಟಿ ಆಗಿಬಿಟ್ರೆ ಹೆಲ್ತ್ ಇಶ್ಯೂ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಈಗ ಅವಾಯ್ಡ್ ಮಾಡಿದ್ದೀನಿ. ಬಟ್ ಇಷ್ಟರಲ್ಲೇ ಅವಳದು ನಾಮಕರಣ ಅದು ಇದ್ದಾಗ ನನ್ನ ಮುಖ ತೋರಿಸ್ತೀನಿ. ಸೊ ಒಟ್ಟಲ್ಲಿ ಮಾತ್ರ ಒಂಥರ ಸಖತ್ತಾಗಿದ್ದಾಳೆ.
ಸೊ ನೋಡ್ಕೊಂಡ್ವಿ, ಎಲ್ಲ ನೋಡಿಕೊಂಡು ಕೂಸನ್ನ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಬಂದ್ವಿ. ಫಸ್ಟ್ ದಿನ ಹೋದಾಗ ಚೆನ್ನಾಗಿ ಮಾತಾಡಿದ್ಲು ನನ್ನ ಜೊತೆಗೆ. ಅದಾದಮೇಲೆ ಎರಡನೇ ದಿನ ಹೋದಾಗ ನಾನು ಹೋಗೋ ಟೈಮ್ಗೆ ಕರೆಕ್ಟ್ ಮಲಗಿಬಿಟ್ಟಿದ್ಲು ಅವಳು. ಹಾಗಾಗಿ ಇದು ನಮ್ಮ ಮನೆಗೆ ಹೋಗಿದ್ದೆ. ಅಲ್ಲಿ ಮಾವಿನಕಾಯಿನ ಗಿಡ ಚೆನ್ನಾಗಿ ಮಾವಿನ ಗಿಡ ಎಲ್ಲ ಬೆಳೆದಿತ್ತು. ಮಾವಿನದಂತೂ ಫುಲ್ ಗಿಡ ತುಂಬ ಮಾವಿನಕಾಯಿ ಬಿಟ್ಟಿದ್ದವು. ಭಯಂಕರ ಈ ಸಲ ಮಾವಿನ ಹಣ್ಣು ತಿನ್ನೋದು ನಾವು. ನಾನು ಅದೇ ಹೇಳ್ತಾ ಇದ್ದೆ ನಮ್ಮ ಅತ್ತೆ ಹತ್ರ, ಈ ಸಲ ಭಯಂಕರ ಬಿಟ್ಟೈತಿ ಅಂತ ಅಂತು. ಯಾವಾಗಲೂ ಎರಡೆರಡು ಮೂರು ಮೂರ ಬಿಡ್ತಿತ್ತು, ಈ ಸಲ ಭಯಂಕರ ಬಿಟ್ಟೈತಿ ನೋಡಂತ ತೋರಿಸ್ತಾ ಇತ್ತು. ಸೊ ಎಲ್ಲ ನೋಡ್ಕೊಂಡು ರಿಟರ್ನ್ ನಾವು ಬೆಂಗ್ಳೂರು ಬರತ್ತೇವೆ ನೋಡ್ರಿ. ಸೊ ಅದನ್ನ ಇದ್ರ ಜೊತೆಗೆ ಒಂದು ಸ್ವಲ್ಪ ಜಾಯಿನ್ ಮಾಡಿದೆ ಅಷ್ಟೇ. ಅರ್ಜೆಂಟಲ್ಲಿ ಬೆಳಗ್ಗೆ 7:30 ಟ್ರೈನ್ ರಿಸರ್ವೇಷನ್ ಸಿಗಲಿಲ್ಲ, ಇದಕ್ಕೇ 7:15 ಟ್ರೈನ್ ಇತ್ತು ನಮಗೆ. ಟ್ರೈನ್ಗೇನೆ ನಾವು ಬರ್ತಾ ಇರೋದು. ಹಾಗಾಗಿ ಮನೆ ಮುಂದೆ ಬರೋದು ಯಾವ ವಿಡಿಯೋನೂ ಎತ್ಕೊಳ್ಳೋಕ್ಕಾಗಲಿಲ್ಲ. ಅರ್ಜೆಂಟ್ ಅರ್ಜೆಂಟ್ ಆಯಿತು. ಬೆಳಗ್ಗೆ ನಾನು ಎದ್ದಿದ್ದೆ 5:30ಗೆ, ನಮ್ಮವ್ವ ಎದ್ಲು. ನಾನು ಎದ್ದಿದ್ದೆ 6:15ಗೆ. ನಮ್ಮವ್ವ ಪಾಪ ಎದ್ದು ಅನ್ನಕ್ಕಿಟ್ಟು ನಮಗೆ ಮಧ್ಯಾಹ್ನಕ್ಕೆ ಬಾಕ್ಸಿಗೆ, ಬೆಳಗ್ಗೆ ತಿಂಡಿಗೆ ಇಡ್ಲಿಗೆ ಹಾಕಿದ್ರಂತೆ, ಇಡ್ಲಿಗೆ ಅದೆಲ್ಲ ಮಾಡ್ಕೊತ ನಾನು ವಿಡಿಯೋ ಗಿಡಿಯೋ ಏನು ಮಾಡ್ಕೊಳ್ಳಿಲ್ಲ. ರೆಡಿಯಾಗಿ ನಾವು ಬ್ಯಾಗ್ ತೊಗೊಂಡು ನಮ್ಮ ಬಾಕ್ಸೆಲ್ಲ ಎತ್ಕೊಬರತ್ಲೇನೆ ಟೈಮ್ ಆಕತಿ ಅಂತ ವಿಡಿಯೋ ಏನು ಎತ್ಕೊಳ್ಳಿಲ್ಲ. ಸ್ಟೇಷನಿಗೆ ಬಂದ್ವಿ ಡೈರೆಕ್ಟ್. ನೋಡಿರಿ ಬೆಳಗ್ಗೆ ಬೆಳಗ್ಗೆ ಸೂರ್ಯ ಉದಯ ಆಗ್ತಿರೋದು ಎಷ್ಟು ಚಂದ ಕಾಣ್ತಾ ಇತ್ತು ಒಂಥರ. ಅಂದರೆ ನನಗೆಲ್ಲೋ ನಮ್ಮ ಬೆಂಗಳೂರೊಳಗಂತೂ ನೋಡೋಕೆ ಆಗೋದೇ ಇಲ್ಲ ಬಿಲ್ಡಿಂಗ್ ಇರೋದ್ರಿಂದ. ಹಾಗಾಗಿ ಒಂಥರ ಖುಷಿ ಆಯಿತು. ಹಾಗೆ ವಿಡಿಯೋ ತೊಗೊಂಡು ಒಂದೆರಡು ಫೋಟೋ ಗೀಟೋ ತಗೊಂಡು ಒಂದು ಸ್ವಲ್ಪ ಹೊತ್ತು. ಇನ್ನೂ ಟ್ರೈನ್ ಬಂದಿರಲಿಲ್ಲ. ನಾವು 7:09 ಹಂಗೆ ಹೋಗ್ಬಿಟ್ಟಿದ್ವಿ. 7:15 ಟ್ರೈನಲ್ಲ, 10 ನಿಮಿಷ ಇನ್ನೂ ಟೈಮ್ ಇತ್ತು. ಒಂದು 6-7 ನಿಮಿಷ ಇನ್ನೂ ಟೈಮ್ ಇತ್ತಲ್ಲ. ಸೊ ಹಾಗೆ ವಿಡಿಯೋ ಫೋಟೋ ತೊಗೊಂಡ್ವಿ. ಫೈನಲಿ ಬೆಂಗಳೂರು ರಿಟರ್ನ್ ಆಗಾಕ ಕುಂತೀವಿ ನೋಡ್ರಿ ನಾವು. ಸೊ ಟ್ರೈನು ಬಂತು, ಬೇಗನೆ ಬಂತು. ನಾವು ಬೆಂಗಳೂರಕ್ಕೆ ಆದಷ್ಟು ಬ್ಯಾಡ್ಗೆಗೆ ನಾವು ಕಾಯಲಿಲ್ಲ. ಅಂದರೆ ಇದ್ರದ್ದು ನಮಗೆ ಮೆಸೇಜ್ ಸಿಕ್ಬಿಡ್ತೈತಿ, ಈಗ ಇಲ್ಲ ಐತಿ ಇದಿಲ್ಲ ಅಂತೇಳಿ. ಬೆಂಗಳೂರೊಳಗೆ ಅಂದರೆ ಡೈರೆಕ್ಟ್ ಇಲ್ಲಿಂದಾನೆ ಬಿಟ್ಬಿಡ್ತಾನಲ್ಲ, ಅದು ಯಾವಾಗ ಬಿಡ್ತಾನ ಏನು ಒಂದು ಗೊತ್ತಾಗಲ್ಲ. ಫೈನಲಿ ಟ್ರೈನ್ ಬಂತು, ನಾವು ರಿಟರ್ನ್ ಬ್ಯಾಂಗ್ಳೂರು ಆಗಾಕ ಕುಂತೀವಿ. ಸೊ ಟ್ರೈನಲ್ಲೇ ನಮ್ಮವ್ವ ಇಡ್ಲಿ ಕೊಟ್ಟು ಕಳಿಸಿದ್ಲಲ್ಲ. ಸೊ ಬೆಳಗ್ಗೆ ಒಂದು 9 ಗಂಟೆ ಹಂಗೆ ಹೊಟ್ಟಷ್ಟು ಬೆಳಗ್ಗೆನೇ ಬೇಗನೆ ಎದ್ರೆ ಹೊಟ್ಟೆ ಹಸಿವಾಗ್ಬಿಡ್ತೈತೆ ನನಗೆ. ಇಡ್ಲಿ ಚಟ್ನಿ ಕೊಟ್ಟಿದ್ಲು, ಕುತ್ಕೊಂಡು ಇಡ್ಲಿ ತಿಂದ್ವಿ. ಸೊ ಇಡ್ಲಿ ಎಲ್ಲ ತಿನ್ಕೊಂಡು ಅದು ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ನೋಡ್ರಿ ಜನ ಎಷ್ಟು ಅದಾರ, ಅಯ್ಯೋ ಜೋ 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 ಭಯಂಕರ ಜನ ಇತ್ತು. ಸೊ ಫೈನಲಿ ನಾವು ಬ್ಯಾಂಗ್ಳೂರು ಬಂದ್ವಿ. ಈಗ ಮನೆಗೆ ಹೋಗ್ತಾ ಇದ್ದೇವೆ ನೋಡ್ರಿ. ನನಗರ ನಿದ್ದೆ ಮಾಡಿ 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 ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಕುಂತಲೇ ನಿದ್ದೆ ಮಾಡ್ತಾನೇ ಇದ್ದೆ ನಾನಂತೂ ಟ್ರೈನಲ್ಲಿ. ಸೊ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನಮ್ಮವ್ವ ಟೊಮೆಟೊ ಗೊಜ್ಜು ಮಾಡಿ ರೈಸ್ ಮಾಡಿ ಕೊಟ್ಟು ಕಳಿಸಿದ್ಲು. ರಾಜು ಇಟ್ಕೊಂಡು ಊಟ ಮಾಡ್ತಾಯಿದ್ರು, ನಾನು ಕೂಡ ಊಟ ಮಾಡೋಣ ಅಂತ ಹೇಳಿ ಈಗ ಊಟ ಮಾಡ್ತಾ ಇದ್ದೆ ನೋಡ್ರಿ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಮಧ್ಯಾಹ್ನ ಊಟ ಮಾಡ್ಕೊಂಡ್ವಿ. ಒಂಚೂರು ಮಂಡಕ್ಕಿ ಅವಲಕ್ಕಿ ಎಲ್ಲ ಕೊಟ್ಟು ಕಳಿಸಿದ್ಲು, ರೈಸ್ ಜೊತೆಗೆ ಚೆನ್ನಾಗಿ ಅನಿಸುತ್ತಲ್ಲ ಅಂತ ಹೇಳಿ. ಸೊ ತಿಂದ್ವಿ. ನೈಟ್ ಏನಾರು ಅಡುಗೆ ಇವೆಲ್ಲ ನಾನು ತರಕಾರಿ ಎಲ್ಲ ತೆಗೆದಿಡ್ಬೇಕಾಗಿತ್ತು, ತಗೊಬಂದಿರೋವು. ಸೊ ಹೇಳಿದ್ನಲ್ಲ ನಾನು ಸೌತೆಕಾಯಿ ಮತ್ತು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಅಷ್ಟೇ ತಗೊಬಂದೆ. ನಮ್ಮ ತಮ್ಮ ಎಲ್ಲವನ್ನು ಚೋಳಿಕಾಯಿ, ಹೀರಿಕಾಯಿ ಅವನ್ನೆಲ್ಲ ತೊಗೊಬಂದಿದ್ನಂತ ಅವನು. ಚಲೋ ಆರ್ಸಕ್ಕೆ ಬರಲ್ಲ ನನಗೆ ಅಂಥೇಳಿ ಅವನ ಆರ್ಸ್ಕೊಂಡು ತಗೊಂಬಂದಿದ್ದ. ಸೊ ಇವನ್ನೆಲ್ಲ ಎತ್ತಿಟ್ಟೆ, ತರಕಾರಿ ಎಲ್ಲ ಎತ್ತಿಟ್ಟು ರೊಟ್ಟಿ ಪಲ್ಯ ಏನಾದ್ರು ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಮಾಡೋಣ ಅಂದೆ. ರಾಜು ಇರಲಿ ತಗೋ, ಏನು ಬೇಡ, ಸುಸ್ತಾದಂಗೆ ಆಗಿರ್ತೈತಿ, ಅನ್ನ ಸಾಂಬಾರು ಒಂದು ಮಾಡು ಅಂದರು. ಹಾಗಾಗಿ ಅನ್ನ ಸಾಂಬಾರು ಮಾಡ್ಕೊಂಡು ಹಪ್ಪಳ ಸಂಡಿಗೆ ಕರ್ಕೊಂಡು ಅನ್ನ ಸಾರು ಊಟ ಮಾಡಿದ್ವಿ ನೋಡ್ರಿ. ಸೊ ಈ ವ್ಲಾಗ್ ನಮ್ಮದು ಇಷ್ಟ ಆಗಿತ್ತು ನಿಮ್ಗೆ. ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಸೊ ಈ ವ್ಲಾಗ್ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you.